ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಕಿರಣ್ ರಿಜಿಜು ಈ ಬಾರಿ ಮೋದಿ ಸರ್ಕಾರದಲ್ಲಿ ಅತ್ಯಂತ ಪ್ರಮುಖವಾದಂಥ ಒಂದು ಖಾತೆಯನ್ನು ಹೊಂದಿರುವಂಥ ಸಚಿವ, ಸಂಸದೀಯ ಸಚಿವ ಇತ್ತ, ಜೊತೆಗೆ ಅಲ್ಪಸಂಖ್ಯಾತರ ಕಲ್ಯಾಣ ಖಾತೆಯ ಸಚಿವರಾಗಿದ್ದಾರೆ. ಅರುಣಾಚಲ ಪ್ರದೇಶದವರು. ಈ ಮುಂಚೆ ಎರಡು ಸಾವಿರದ ಹತ್ತೊಂಬತ್ತರಿಂದ ಹತ್ತು ಇಪ್ಪತ್ತೊಂದರವರೆಗೂ ಇವರು ಕಾನೂನು ಸಚಿವಾಲಯದಲ್ಲಿದ್ದರು, ಕಾನೂನು ಸಚಿವರಾಗಿದ್ದರು. ಅದಾದಮೇಲೆ ಅರ್ಜುನ್ ರಾಮ್ ಮೇಘವಾಲ್ ಅವರಿಗೆ ಅದನ್ನು ಬದಲಿ ಮಾಡಲಾಗತ್ತೆ ಸ್ಥಾನವನ್ನು. ಯಾವಾಗ ಕಿರಣ್ ರಿಜಿಜು ಅವರು ಕಾನೂನು ಸಚಿವರಾಗಿದ್ದರು ಆವಾಗ ಮೋದಿ ಸರ್ಕಾರ ಮತ್ತು ಸುಪ್ರೀಂ ಕೋರ್ಟ್ಗೆ ಅವರ ಮಧ್ಯೆ ಸಂಘರ್ಷ ತಾರಕಕ್ಕೆ ಏರ್ಬಿಟ್ಟಿರ್ತದೆ. ಯಾಕೆ ಅಂತಂದರೆ ಯಾವ ಕೊಲೆಜಿಯಂ ವ್ಯವಸ್ಥೆ ಇದೆ, ಆ ಕೊಲೆಜಿಯಂ ವ್ಯವಸ್ಥೆಯ ತದ್ವಿರುದ್ಧವಾಗಿ ವ್ಯತಿರಿಕ್ತವಾಗಿ ಈ ಕಾನೂನು ಸಚಿವರಾಗಿ ಇವರು ಹೋದ ವೇದಿಕೆಗಳಲ್ಲೆಲ್ಲ ಮಾತಾಡ್ತಾ ಇರ್ತಾರೆ. ಜೊತೆಗೆ ಎನ್ ಜೆ ಎಸ್ ಸಿ ಪ್ರಕಾರ ಆಗಬೇಕು, ಯಾರೋ ಒಂದು ಐದು ಜನ ಕುತ್ಕೊಂಡು ಜಡ್ಜ್ಗಳ ನೇಮಕಾತಿ ಮಾಡೋದಾಗಬಾರ್ದು, ಇದು ಸಂವಿಧಾನಾತ್ಮಕವಲ್ಲ, ಸಂವಿಧಾನದಲ್ಲಿ ಇದಕ್ಕೆ ಅವಕಾಶ ಇಲ್ಲ ಅಂತ ಈ ರೀತಿಯಾಗಿ ತಮ್ಮ ಅಭಿಪ್ರಾಯವನ್ನು ಮಂಡಿಸ್ತಾ ಇರ್ತಾರೆ. ಒಬ್ಬ ಕಾನೂನು ಸಚಿವರಾಗಿ ಹೀಗೆ ಮಾತಾಡೋದ್ರಿಂದ ಸುಪ್ರೀಂ ಕೋರ್ಟ್ಗೆ ತುಂಬ ಮುಜುಗರ ಉಂಟಾಗ್ತಾ ಇರುತ್ತೆ. ವಾಸ್ತವವಾಗಿ ಎನ್ ಜೆ ಎಸ್ ಸಿ ವ್ಯವಸ್ಥೆ ಏನಿದೆ ಅದು ಈ ದೇಶದಲ್ಲಿ ಇರಬೇಕಾದಂಥ ವ್ಯವಸ್ಥೆ. ಆದರೆ ಸ್ವತಃ ಸಂಸತ್ತನ್ನು ಮೀರಿ ಇಂಥದ್ದೊಂದು ಕಾಲೇಜಿಯಂ ವ್ಯವಸ್ಥೆಯನ್ನು ಈಗ ಅಳವಡಿಸಲಾಗಿರುವುದು, ಅದ್ರ ಬಗ್ಗೆ ನಿಮಗೆಲ್ಲ ಮಾಹಿತಿ ಇದೆ. ಈ ಹಿಂದೆ ಇದ್ರ ಬಗ್ಗೆ ಮಾತಾಡಿದ್ದೆ ನಾನು. ಅದಾದಮೇಲೆ ಅವರ ಖಾತೆಯನ್ನು ಬದಲಿ ಮಾಡಲಾಗತ್ತೆ. ಈ ಬಾರಿ ಅವರಿಗೆ ಸಂಸದೀಯ ಸಚಿವಾಲಯವನ್ನು ಕೊಡಲಾಗಿದೆ. ಇದಕ್ಕೆ ಮುಂಚೆ ಈ ಖಾತೆಯನ್ನು ಪ್ರಹ್ಲಾದ್ ಜೋಶಿ ಅವರು ನೋಡ್ಕೋತಾ ಇದ್ರು. ಈ ಬಾರಿ ಯಾಕೆ ಬಹಳ ಪ್ರಮುಖವಾದ ಖಾತೆ ಇದು? ಏಕೆಂದರೆ ಸಂಖ್ಯೆಯ ದೃಷ್ಟಿಯಿಂದ ಬಹುಮತದಲ್ಲಿಲ್ಲ ಮೋದಿ ಸರ್ಕಾರ, ಮುಲಾಜಿನಲ್ಲಿದೆ. ಒಂದು ಕಡೆ ನಿತೀಶ್ ಕುಮಾರ್ ಇದ್ದಾರೆ, ಮತ್ತೊಂದು ಕಡೆ ಚಂದ್ರಬಾಬು ನಾಯ್ಡು ಇದ್ದಾರೆ. ಅವರಿಬ್ಬರ ಬೆಂಬಲದಿಂದ ಸರ್ಕಾರ ರಚನೆಯಾಗಿದೆ. ಬಾಹ್ಯ ಬೆಂಬಲ ಅಲ್ಲ, ಸರ್ಕಾರದ ಭಾಗವಾಗಿ ಅವ್ರ ಜೊತೆಗಿದ್ದಾರೆ. ಎನ್ ಡಿ ಎ ಸರ್ಕಾರ ಇದು. ಕಳೆದ ಬಾರಿ ಎನ್ ಡಿ ಎ ಇತ್ತು, ಆದರೆ ಬಹುಮತ ಇತ್ತು ಸರ್ಕಾರಕ್ಕೆ. ಈ ಬಾರಿ ವಿಪಕ್ಷಕ್ಕೆ ತೊಂಬತ್ತೊಂಬತ್ತು ಸ್ಥಾನ ಬಂದ್ಬಿಟ್ಟಿದೆ ಕಾಂಗ್ರೆಸ್ಗೆ. ಸಂಖ್ಯಾಬಲ ದೃಷ್ಟಿಯಿಂದ ಅವರು ಸ್ವಲ್ಪ ಪ್ರಬಲರಾಗಿದ್ದಾರೆ ಅನ್ನುವಂಥ ಕಾರಣಕ್ಕೋಸ್ಕರ ತೂಗಿಸ್ಕೊಂಡು ಹೋಗೋದು ಸ್ವಲ್ಪ ಕಷ್ಟದ ಕೆಲಸ ಅಂತ. ಇವರು ಹೆಚ್ಚಾಗಿ ಮಾಧ್ಯಮಗಳ ಜೊತೆ ಸಂದ ಸಂದರ್ಶನ ನೀಡೋದು, ಮಾತಾಡೋದು, ಹೇಳಿಕೆಗಳನ್ನು ಕೊಡೋದು ತುಂಬ ಕಡಿಮೆ. ತಮ್ಮ ಕೆಲಸ ತಾವು ಮಾಡ್ಕೊಂಡಿರುವಂಥ ಮನುಷ್ಯ ಇವರು. ಆದರೆ ಈ ಬಾರಿ ಎರಡೂ ಸೆಷನ್ಗಳನ್ನು ಅತ್ಯಂತ ಯಶಸ್ವಿಯಾಗಿ ನಿರ್ವಹಿಸಿದಂಥ ಮನುಷ್ಯ. ಅತಿ ಹೆಚ್ಚು ಸವಾಲಾಗಿದ್ದಂಥ ದಿನಗಳು ಈ ಬಾರಿ. ಆ ಸವಾಲಿನ ಎರಡೂ ಸದನಗಳನ್ನು ಅತ್ಯಂತ ಜವಾಬ್ದಾರಿಯುತವಾಗಿ ಮತ್ತು ದಕ್ಷ ದಕ್ಷತೆಯಿಂದ ನಿರ್ವಹಿಸಿದಂಥವ್ರು ಕಿರಣ್ ರಿಜಿಜು. ಅವ್ರದ್ದೊಂದು ಸಂದರ್ಶನವನ್ನು ಅಪರೂಪಕ್ಕೆ ನೋಡಿದೆ ನಾನು. ನ್ಯೂಸ್ ಟೆನ್ ಟ್ವೆಂಟಿ ಫೋರ್ ಅನ್ನುವಂಥ ಒಂದು ಚಾನಲ್ನಲ್ಲಿ ಇವರ ಸಂದರ್ಶನ ಬರುತ್ತೆ. ಆ ಸಂದರ್ಶನವನ್ನು ಮಾಡಿದವರು ಭಾಳ ವಿಶೇಷವಾಗಿದೆ. ಯಾರು? ರವಿಶಂಕರ್ ಪ್ರಸಾದ್ ಅವರ ಸೋದರಿ ಏನು ಅನುರಾಧ ಪ್ರಸಾದ್ ಇದ್ದಾರೆ, ಅವರೇ ಅದಕ್ಕೆ ಎಡಿಟ್ರು.
ಕಿರಣ್ ರಿಜಿಜು ಈ ಸಂದರ್ಶನದಲ್ಲಿ ಪಾಲ್ಗೊಂಡದ್ದು ಹೆಚ್ಚು ನನ್ನ ಕುತೂಹಲಕ್ಕೆ ಕಾರಣವಾಗಿತ್ತು. ಏಕೆಂದರೆ ಈ ಬಾರಿ ಒಬ್ಬ ವಿಪಕ್ಷ ನಾಯಕನ ಸ್ಥಾನದಲ್ಲಿ ಕೂತಿರುವಂಥವರ ಹೆಸರು ರಾಹುಲ್ ಗಾಂಧಿ ಅಂತೇಳಿ. ಈ ಪ್ರಭೃತಿಗೆ ಆ ಸ್ಥಾನದ ಮಹತ್ವ ಗೊತ್ತಿಲ್ಲ, ಹೇಗೆ ನಡ್ಕೋಬೇಕು ಅಂತ ಗೊತ್ತಿಲ್ಲ, ಅದರ ಘನತೆ ಗೊತ್ತಿಲ್ಲ, ಮತ್ತು ಸಂಸದೀಯ ಚಟುವಟಿಕೆಗಳು ಹೇಗೆ ನಡೀತವೆ ಅದಕ್ಕೆ ಅನುಗುಣವಾಗಿ ನಮ್ಮ ನಾನು ಮಾತಾಡಬೇಕು ಅನ್ನುವಂಥ ಕನಿಷ್ಠ ಪ್ರಜ್ಞೆ ಇಲ್ಲ. ವಿವೇಚನೆಯ ವಿವೇಕ ಪ್ರಶ್ನೆಯೇ ಬರೋದಿಲ್ಲ. ಅತಿ ಹೆಚ್ಚು ಗಲಾಟೆ ಮಾಡಿದಂಥ, ಮನಸ್ಸು ಭಂಗಿ ಬಂದಾಗೆ ಮಾತಾಡಿದಂಥ, ವಿಚಿತ್ರವಾದ ಭಾವಭಂಗಿಯಲ್ಲಿ ಸಂಸತ್ತಿನಲ್ಲಿ ಕುಳಿತಂಥ, ಬೇರೆಯವರು ಗಲಾಟೆ ಮಾಡಲಿಕ್ಕೆ ಪ್ರೇರಣೆ ಮಾಡಿದಂಥ ವ್ಯಕ್ತಿ ಯಾರಾದರೂ ಇದ್ದರೆ ಈ ಬಾರಿ ವಿಪಕ್ಷ ನಾಯಕನ ಸ್ಥಾನ ರಾಹುಲ್ ಗಾಂಧಿ ಅವರು ಮಾಡಿದ್ದು. ಈ ರೀತಿ ಯಾವ ವಿಪಕ್ಷ ನಾಯಕರು ಇಲ್ಲಿವರೆಗೂ ನಡ್ಕೊಂಡಿಲ್ಲ. ಮೊದಲ ಬಾರಿಗೆ ರಾಹುಲ್ ಗಾಂಧಿ ಅದರ ಅತ್ಯಂತ ಅಧಪತನದ ಯಾವುದೋ ಸ್ಥಾನ ಅಂತಿದ್ರೆ ಅಧಪತನಕ್ಕೆ ತಗೊಂಡೋದಂಥವ್ರು ಯಾರಾದರೂ ಅಂತ ಇತಿಹಾಸದಲ್ಲಿ ದಾಖಲು ಮಾಡೋದಾದರೆ ಅದು ರಾಹುಲ್ ಗಾಂಧಿ ಆಗ್ತಾರೆ. ಅವ್ರು ಕೂತು ಕೂತ್ಕೊಳ್ಳುವ ಶೈಲಿಯಿಂದ ಹಿಡಿದು ಯಾವುದೋ ಒಂದು ಪಬ್ಬೋ ಯಾವುದೋ ಒಂದು ಬಾರೋ ಅದಕ್ಕೆ ನಲ್ಲಿ ಕೂತ್ಕೊಳ್ಳೋ ರೀತಿಯಲ್ಲಿ ಇವರು ಕೂತ್ಕೊಂಡು ಸಂಸತ್ ಕಲಾಪದಲ್ಲಿ ಪಾಲ್ಗೊಂಡಿದ್ರು. ಅದ್ರ ಕುರಿತು ಅನುರಾಗ್ ಠಾಕೂರ್ ಮಾತಾಡಿದ್ರ ಆಮೇಲೆ ಅದು ಬೇರೆ ವಿಚಾರ, ಒಟ್ಟು ಹೇಳಿದೆ ನಾನು ವಾಸ್ತವವಾಗಿ ನಡೆದಂಥದ್ದು. ಇವರ ಸಂದರ್ಶನ ಹೇಗಿರುತ್ತೆ ಹಾಗಾದ್ರೆ, ಒಬ್ಬ ಸಂಸದೀಯ ಸಚಿವನನ್ನ ಸ್ಥಾನಮಾನ ಹೇಗಿರ ಹೇಗಿರುತ್ತೆ, ಆತನ ನಿಲುವು ಹೇಗಿರುತ್ತೆ ಅನ್ನೋ ಕುರಿತಾಗಿ ನಾನು ಆ ಸಂದರ್ಶನ ಕೇಳಿದಾಗ ಭಾಳ ಚೆನ್ನಾಗಿ ಹೇಳ್ತಾರೆ ಅವರು. ಏನಂತ ಹೇಳ್ತಾರೆ ಅಂದರೆ, ಒಬ್ಬ ವಿಪಕ್ಷ ನಾಯಕನಾದವನು ಆ ಸ್ಥಾನಕ್ಕೆ ಗರಿಮೆಯನ್ನು ತರಬೇಕು, ಹಿರಿಮೆಯನ್ನು ತರಬೇಕು, ಘನತೆಯನ್ನು ತರಬೇಕು. ಸರ್ಕಾರವನ್ನು ಯಾವ ರೀತಿ ಇಕ್ಕಟ್ಟಿಗೆ ಸಿಲುಕಿಸಬೇಕು ಅಂದರೆ ಸಂಪೂರ್ಣವಾಗಿ ಪೂರ್ವಾಭ್ಯಾಸ ಮಾಡ್ಕೊಂಡ್ಬರ್ಬೇಕು. ಅಂಕಿಅಂಶಗಳನ್ನ ಜೊತೆಗೆ ಇಟ್ಕೊಂಡಿರ್ಬೇಕು, ಬೇಕಾದಂಥ ದಾಖಲಾತಿಗಳನ್ನ ಇಟ್ಕೊಂಡಿರ್ಬೇಕು, ಸಾಕ್ಷ್ಯಾಧಾರಗಳನ್ನ ಇಟ್ಕೊಂಡಿರ್ಬೇಕು, ಹೇಳಿಕೆಗಳನ್ನ ಇಟ್ಕೊಂಡಿರ್ಬೇಕು, ಪೇಪರ್ ಕಟ್ಟಿಂಗ್ಗಳನ್ನು ಇಟ್ಕೊಂಡಿರ್ಬೇಕು. ಇದೆಲ್ಲವನ್ನ ನಿಖರವಾಗಿ ಸಭಾಪತಿ ಎದುರಿಗೆ, ಸಭಾಧ್ಯಕ್ಷ ಎದುರಿಗೆ ಆತ ಮಂಡಿಸ್ತಾ ಹೋಗಬೇಕು. ಆತ ಮಂಡಿಸುವಾಗ ಉಳಿದವರು ಅದನ್ನು ಕೇಳುವಂತೆ ಇರಬೇಕದು. ಅಟಲ್ ಬಿಹಾರಿ ವಾಜಪೇಯಿ ಅವರು ವಿಪಕ್ಷ ನಾಯಕನ ಸ್ಥಾನದಲ್ಲಿದ್ದರು. ಅವರ ಮಾತುಗಳನ್ನ ಕೇಳಲಿಕ್ಕೆ ಆಡಳಿತ ಪಕ್ಷದವರು ಕಾಯೋರು. ಆದರೆ ರಾಹುಲ್ ಗಾಂಧಿ ಶಿವನ ಫೋಟೋ ಹಿಡ್ಕೊಂಡು ಬರ್ತಾರೆ, ಸಂಬಂಧ ಇರಲಾರ್ದ ವಿಚಾರ ಮಾತಾಡ್ತಾರೆ. ರಾಷ್ಟ್ರಪತಿಯವರ ಅಭಿವಂದನಾ ಭಾಷಣಕ್ಕೆ ಸಂಬಂಧಪಟ್ಟ ಹಾಗೆ ವಿಪಕ್ಷ ನಾಯಕ ಮಾತನಾಡಬೇಕಾಗಿದ್ದೇನು, ಅವರ ಭಾಷಣವನ್ನು ಉಲ್ಲೇಖಿಸಿ ಮಾತನಾಡಬೇಕಾದಂಥ ಮಾತು ಮತ್ತು ಸರ್ಕಾರ ಹೇಗಿರಬೇಕು ಅಂತ ಇವರು ಮಾರ್ಗದರ್ಶನ ಕೊಡಬೇಕು. ಯಾರು? ರಾಹುಲ್ ಗಾಂಧಿಯವರು ನರೇಂದ್ರ ಮೋದಿ ಅವರಿಗೆ ಹೇಗೆ ಸರ್ಕಾರವನ್ನು ನಡೆಸಬೇಕು ಅಂತ ಮಾರ್ಗದರ್ಶನವನ್ನು ನೀಡಬೇಕು, ಸಲಹೆಯನ್ನು ನೀಡಬೇಕು, ಅಷ್ಟು ಚೆನ್ನಾಗಿರ್ಬೇಕು ಅವ್ರ ಭಾಷಣ. ಆದರೆ ರಾಹುಲ್ ಗಾಂಧಿ ಯಾವ ಪೂರ್ವಾಭ್ಯಾಸ ಇಲ್ಲದೆ ಕೇವಲ ಮತ್ತು ಕೇವಲ ಓತಪ್ರೋತವಾಗಿ ತಮಗಿಷ್ಟ ಬಂದ ವಿಷಯಗಳನ್ನು ಮಾತನಾಡಿದರು ಅಂತ ಕಿರಣ್ ರಿಜಿಜು ಅವರು ಹೇಳ್ತಾರೆ. ಸಂದರ್ಶನ ಸಂದರ್ಶನ ಮಾಡಿದ್ರು ಪ್ರಶ್ನೆ ಕೇಳ್ತಾರೆ, ನಿಮ್ಮ ಸರ್ಕಾರ ಬಹುಮತ ಇಲ್ಲದೆ ಅನ್ನುವಂಥ ಕಾರಣಕ್ಕೋಸ್ಕರ ಪ್ರತಿ ಬಾರಿಯೂ ಯೂ ಟರ್ನ್ ತೆಗೆದುಕೊಳ್ತಾ ಇದೆ. ಬಾ ಉದಾಹರಣೆಯಾಗಿ ಅವ್ರು ಹೇಳ್ತಾರೆ, ವಕ್ಫ್ ಆ್ಯಕ್ಟ್ ಬಗ್ಗೆ ನೀವು ತಿದ್ದುಪಡಿಯನ್ನು ತರ್ತೀರ, ನಲವತ್ತು ತಿದ್ದುಪಡಿಗಳನ್ನ ಸೂಚಿಸಿದ್ರಿ. ಸೂಚಿಸಿದ ಮೇಲೆ ನೀವು ಅದಕ್ಕೆ ಚರ್ಚೆಗೆ ಅವಕಾಶ ಮಾಡಿಕೊಡ್ಬೇಕು, ಅದಾದಮೇಲೆ ಅದು ಬಹುಮತಕ್ಕೆ ಬಿಡಬೇಕು, ವಿಶ್ವಾಸಕ್ಕೆ ಬಿಡಬೇಕು, ವೋಟಿಂಗ್ ಆಗಬೇಕು, ವೋಟಿಂಗ್ ಆಗಿ ಅದೊಂದು ಬಿಲ್ ಪಾಸ್ ಆಗಬೇಕು.
ಆದರೆ ನೀವು ಅದಕ್ಕೆ ಆಸ್ಪದವನ್ನೇ ಕೊಡಲಿಲ್ಲ ಅಂತ ಪ್ರಶ್ನೆ ಕೇಳ್ತಾರೆ. ಕಿರಣ್ ರಿಜಿಜು ಹೇಳ್ತಾರೆ, ಲೋಕಸಭೆಯಲ್ಲಿಯೂ ನಮಗೆ ಬಹುಮತ ಇದೆ, ನಮ್ಗೆ ಎಷ್ಟು ಸಂಖ್ಯಾಬಲ ಇರಬೇಕು ಆ ಸಂಖ್ಯಾಬಲ ಇದೆ, ರಾಜ್ಯಸಭೆಯಲ್ಲೂ ನಮಗಿದೆ. ಈ ಬಿಲ್ ಪಾಸ್ ಮಾಡಿಸೋದು ಭಾಳ ಸುಲಭದ ಕೆಲಸ ಆಗಿತ್ತು. ಆದರೆ ನಾವು ಇದು ಭಾಳ ಮಹತ್ತರವಾದಂಥ ಬಿಲ್ಲು ಮತ್ತು ಈ ದೇಶದ ಬಹುಪಾಲು ಆಸ್ತಿಯೆಲ್ಲ ಇವತ್ತು ವಕ್ಫ್ ಬೋರ್ಡ್ನಲ್ಲೇ ಇರೋದು. ಆದ್ದರಿಂದ ಇದನ್ನು ಸಾರ್ವಜನಿಕರ ಒಪಿನಿಯನ್ಗೋಸ್ಕರ ಹದಿನೈದು ದಿವಸ ಅವಕಾಶ ಕೊಡೋಣ. ಜೊತೆಗೆ ಈ ಸಂಸತ್ತಿನಲ್ಲಿ ಏನಿದಾರಲ್ಲ, ಸಂಸತ್ತು ರಾಜ್ಯಸಭೆಯಲ್ಲಿದ್ದಾರಲ್ಲ, ಅವರನ್ನೆಲ್ಲ ಒಗ್ಗೂಡಿಸಿಕೊಂಡು ಅವರ ಒಪಿನಿಯನ್ನನ್ನು ತೆಗೆದುಕೊಂಡು ಅದಾದಮೇಲೆ ಬಿಲ್ ಪಾಸ್ ಮಾಡೋಣ ಅನ್ನುವಂಥ ಏಕಮೇವ ಕಾರಣಕ್ಕೋಸ್ಕರ ಸ್ವತಃ ಸರ್ಕಾರವೇ ತೀರ್ಮಾನ ಮಾಡಿ ಅದನ್ನು ಜೆ ಪಿ ಸಿಗೆ ಕಳಿಸಿದ್ದು, ಜಾಲ್ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಕಳಿಸಿರೋದು. ಪ್ರತಿನಿತ್ಯ ಇದ್ರ ಕುರಿತಾಗಿ ಈಗ ಸಭೆ ನಡೀತಾ ಇದೆ. ಅವರವರ ಅಭಿಪ್ರಾಯಗಳನ್ನ ಅವ್ರು ಹೇಳ್ತಾರೆ, ಬದಲಾವಣೆಗಳನ್ನ ಸೂಚಿಸ್ತಾರೆ, ತಿದ್ದುಪಡಿಯನ್ನು ಹೇಳ್ತಾರೆ, ಅದನ್ನೆಲ್ಲ ಅಡಕಗೊಳಿಸ್ತೀವಿ. ಒಂದು ಮಾತನ್ನು ನೆನ್ಪಿಡಿ, ಮೋದಿ ಸರ್ಕಾರದಲ್ಲಿ ಯಾವುದನ್ನು ನಾವು ಸಂಕಲ್ಪ ಮಾಡಿದ್ದೆವೋ ಅದು ಪಾಸ್ ಆಗುವವರೆಗೂ ಬಿಡೋದಿಲ್ಲ. ಚಳಿಗಾಲದ ಅಧಿವೇಶನ ಏನಿದೆ, ಆ ಅಧಿವೇಶನದಲ್ಲಿ ಮುಖ್ಯವಾಗಿ ಪಾಸಾಗುವಂಥದ್ದೇ ಈ ವಕ್ಫ್ ಆ್ಯಕ್ಟ್ ಅಂತ ಇವ್ರು Waqf Waqf Act two thousand twenty four ಅಂತೇನು ತಿದ್ದುಪಡಿ ಅಮೆಂಡ್ಮೆಂಟ್ ಮಾಡಿರೋ ಆ್ಯಕ್ಟ್ ಇದೆ, ಅದು ಪಾಸ್ ಮಾಡೋದು ನೂರಕ್ಕೆ ನೂರು ದಿಟ ಅಂತ ಕಿರಣ್ ರಿಜಿಜು ಅವರು ಹೇಳ್ತಾರೆ. ಪ್ರಣಬ್ ಮುಖರ್ಜಿ ಅವ್ರನ್ನ ಅವರು ರೆಫರ್ ಮಾಡ್ತಾರೆ, ಉಲ್ಲೇಖ ಮಾಡ್ತಾರೆ, ಹೇಳ್ತಾರೆ. ಕಿರ ಪ್ರಣಬ್ದ ಒಂದು ಮಾತು ಹೇಳ್ತಿದ್ರು, ಯಾರು ಸಂಸದೀಯ ಖಾತೆ ಸಚಿವರಾಗಿರ್ತಾರೆ ಅವರು ಆಡಳಿತ ಪಕ್ಷಕ್ಕಿಂತ ಹೆಚ್ಚಾಗಿ ವಿರೋಧ ಪಕ್ಷದ ಜೊತೆ ಹೆಚ್ಚು ಬಾಂಧವ್ಯವನ್ನು ಹೊಂದಿರ್ತಾರೆ. ಏಕೆಂದರೆ ಸಂಸತ್ ಸದ ಸದನ ಚೆನ್ನಾಗಿ ನಡಿಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಅವರ ಮಾತನ್ನು ನಾನು ಮನಸ್ಸಿನಲ್ಲಿ ಇಟ್ಕೊಂಡಿದ್ದೀನಿ, ಅದಕ್ಕೆ ಅನುಗುಣವಾಗಿ ಎಲ್ಲರ ಜೊತೆ ಸೌಹಾರ್ದಯುತವಾಗಿ ನಡ್ಸ್ಕೊಂಡು ಹೋಗಬೇಕು ಅನ್ನೋದು ನನ್ನ ಆಕಾಂಕ್ಷೆಯಾಗಿದೆ ಅನ್ನುವಂಥ ಮಾತನ್ನು ಅವ್ರು ಹೇಳ್ತಾರೆ. ಇನ್ನೊಂದು ಮಾತು ಹೇಳ್ತಾರೆ, ರಾಹುಲ್ ಗಾಂಧಿ ಅನಗತ್ಯವಾಗಿ ಆರೋಪವನ್ನು ಮಾಡ್ತಾರೆ. ಬಾಲಕ್ ಬುದ್ಧಿ ಅಂತ ನರೇಂದ್ರ ಮೋದಿ ಹೇಳಿದ್ರಲ್ಲಿ ಎರಡು ಮಾತೇ ಇಲ್ಲ. ಏಕೆಂದರೆ ಇವರೆಲ್ಲ ಮಾತಾಡುವಾಗ ನರೇಂದ್ರ ಮೋದಿ ಎಲ್ಲರ ಮಾತನ್ನು ಕೇಳ್ತಾ ಇದ್ರು. ನರೇಂದ್ರ ಮೋದಿ ಮಾತಾಡುವಾಗ ಯಾರೂ ಅವ್ರ ಮಾತು ಕೇಳಲಾರದ ಹಾಗೆ ಈ ರಾಹುಲ್ ಗಾಂಧಿ ವ್ಯವಸ್ಥೆ ಮಾಡಿದರು. ನಿರಂತರವಾಗಿ ಹಿಂದ್ಗಡೆಯಿಂದ ಘೋಷಣೆ ಕೂಗೋದು ಮತ್ತು ನರೇಂದ್ರ ಮೋದಿ ಮಾತನಾಡಲಾರ್ದಾಗೆ ಅಡ್ಡಿ ಮಾಡುವಂಥ ಪ್ರಯತ್ನ ಮಾಡಿದರು. ಜೊತೆಗೆ ವೆಲ್ ಒಳಗಡೆ ಹೋಗಲಿಕ್ಕೆ ಜನರಿಗೆ ಪ್ರಚೋದನೆಯನ್ನು ನೀಡ್ತಾ ಇದ್ರು. ಬಾಲಕ್ ಬುದ್ಧಿ ಅಂತ ನರೇಂದ್ರ ಮೋದಿ ಅವರು ನಮ್ಮ ನಾಯಕರು, ಅದೇ ಕಾರಣಕ್ಕೆ ಅವ್ರ ಹೆಸರಿಟ್ಟದ್ದು. ಒಬ್ಬ ವಿಪಕ್ಷ ನಾಯಕನಾದವನಿಗೆ ಯಾವ ಘನತೆ ಇರಬೇಕು ಆ ಘನತೆಯಿಂದ ಅವ್ರು ನಡ್ಕೊಳ್ತಾ ಇಲ್ಲ. ಹಾಗಂತ ನಾವು ಸುಮ್ಮನೆ ಇರೋದಿಲ್ಲ. ನೋಡಿ, ಈಗ ಸ ಬಹುಮತ ಇರುವಂಥ ಸರ್ಕಾರ ಇರೋದ್ರಿಂದ ಇವರು ಸಭಾತ್ಯಾಗ ಮಾಡಿದರು, ಸಭೆಗೆ ಬರದೇ ಹೋದರೂ ಬಿಲ್ಗಳು ಪಾಸಾಗೋ ಹಾಗೆ ಆಗ್ತವೆ. ನಷ್ಟ ಆಗೋದು ಯಾರಿಗೆ? ಯಾರು ಈ ಸಭೆಯಲ್ಲಿ ಪಾಲ್ಗೊಂಡಿಲ್ವೋ, ಸದನದಲ್ಲಿ ಪಾಲ್ಗೊಂಡಿಲ್ವೋ, ಯಾರು ಪ್ರಶ್ನೋತ್ತರದಲ್ಲಿ ಪಾಲ್ಗೊಂಡಿಲ್ವೋ, ಯಾರು ಕಲಾಪದಲ್ಲಿ ಇರೋದಿಲ್ವೋ ಅವ್ರಿಗೆ ನಷ್ಟ ಆಗತ್ತೆ. ಎಷ್ಟೋ ಜನ ಹೊಸ ಸಂಸತ್ ಸದಸ್ಯರು ನನ್ನ ಹತ್ರ ಬರ್ತಾರೆ, ಹೇಳಿದ್ದವರು ಕಿರಣ್ ರಿಜಿಜು, ಎಷ್ಟೋ ಜನ ನನ್ನ ಹತ್ರ ಬರ್ತಾರೆ, ನಮಗೆ ಮಾತಾಡಬೇಕು, ಮಾತಾಡ್ಲಿಕ್ಕೆ ಅವಕಾಶನೇ ಕೊಡೋದಿಲ್ಲ, ಈ ರೀತಿ ಸಭಾತ್ಯಾಗ ಮಾಡ್ತಾ ಇದ್ದಾರೆ, ಏನು ಮಾಡಬೇಕು ಅಂತ ನನ್ನ ಹತ್ರ ಬಂದು ಪ್ರಶ್ನೆ ಕೇಳ್ತಾರೆ. ಅದಕ್ಕೆ ನಾವು ತೀರ್ಮಾನ ಮಾಡಿದ್ದೇವೆ. ಇದೇ ರೀತಿಯಾಗಿ ಈಗ ಎರಡು ತಿಂಗಳಾಗಿದೆ, ಇನ್ನೂ ನಾಲ್ಕು ವರ್ಷ ಹತ್ತು ತಿಂಗಳು ನಮ್ದು ಇನ್ನೂ ಸರ್ಕಾರ ಇದೆ. ನಾವು ಇದೇ ರೀತಿಯಾಗಿ ಇವರು ಆಟಾಟೋಪ ಮಾಡಲಿಕ್ಕೆ, ದುಂಡಾವರ್ತನೆ ಮಾಡಲಿಕ್ಕೆ, ಅರಾಜಕತೆ ಸೃಷ್ಟಿ ಮಾಡಲಿಕ್ಕಂತೂ ಖಂಡಿತವಾಗಿ ರಾಹುಲ್ ಗಾಂಧಿ ಅವ್ರಿಗೆ ಅವಕಾಶ ಮಾಡಿ ಕೊಡೋದಿಲ್ಲ.
ಅವರಿಗೆ ಎಲ್ಲಿ ಕೂರಿಸಬೇಕು ಅಲ್ಲಿ ಕೂರಿಸುವುದು ನಮ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಆ ಕೆಲಸವನ್ನು ನೂರಕ್ಕೆ ನೂರಷ್ಟು ಮಾಡೇ ಮಾಡ್ತೀವಿ. ಅವರ ಸ್ಥಾನ ಯಾವುದು ಅಂತ ಅವರಿಗೆ ಗೊತ್ತಾಗುವ ಹಾಗೆ ಮಾಡ್ತೀವಿ ಅನ್ನುವಂಥ ಮಾತನ್ನು ಕಿರಣ್ ರಿಜಿಜು ಹೇಳ್ತಾರೆ. ಅಲ್ಲಿಗೆ ಒಂದಂತೂ ದಿಟ್ಟ, ಕಿರಣ್ ರಿಜಿಜು ಭಾಳ ಹಿತವಾಗಿ ಮಿತವಾಗಿ ಮಾತನಾಡುವ ಮನುಷ್ಯ. ಎಂದೂ ಕೋಪೋದ್ರಿಕ್ತರಾಗಿ ಕಿರುಚಾಡೋದು ನಾ ಯಾವತ್ತೂ ಅವ್ರನ್ನ ನೋಡೇ ಇಲ್ಲ. ನಾನು ಇಡುವಂಥ ವಿಷಯವನ್ನು ಅತ್ಯಂತ ತಾತ್ವಿಕವಾಗಿ ಇಡ್ತಾರೆ, ನಿಖರವಾಗಿ ಮಾತಾಡ್ತಾರೆ, ಧಾರ್ಷ್ಟ್ಯವನ್ನು ತೋರಿಸ್ತಾರೆ, ಅದರ ಧ್ವನಿಯನ್ನು ಎತ್ತರಕ್ಕೆ ಒಯ್ಯೋದಿಲ್ಲ. ಸ್ವತಃ ರಾಹುಲ್ ಗಾಂಧಿ ಅವರ ಬಗ್ಗೆ ವಕ್ಫ್ ಬೋ ಬಿಲ್ಲನ್ನು ಪ್ರೆಸೆಂಟ್ ಮಾಡುವ ಸಂದರ್ಭದಲ್ಲಿ ಅವರೇ ಅಲ್ಪಸಂಖ್ಯಾತರ ಸಚಿವರಾಗಿರೋದ್ರಿಂದ ತುಂಬ ಚೆನ್ನಾಗಿ ಅದನ್ನು ಮಂಡನೆ ಮಾಡಿದಂಥ ವ್ಯಕ್ತಿಯನ್ನು ತುಂಬ ಇಷ್ಟ ಆಯ್ತು ನನಗೆ ಅವತ್ತು. ಅವರು ಪ್ರೆಸೆಂಟ್ ಮಾಡಿದ ರೀತಿ ನಂಗೆ ತುಂಬ ಖುಷಿ ಆಯಿತು. ಒಂದಂತೂ ಈ ಸಂದರ್ಶನದಿಂದ ನನಗನ್ನಿಸಿದ್ದು ತಾತ್ಪರ್ಯ ಏನಪ್ಪ ಅಂದರೆ, ಮುಂಬರುವ ದಿನಗಳಲ್ಲಿ ಸಂಸತ್ ಅಧಿವೇಶನ ಏನಿದೆ ಅದು ಅರ್ಥಪೂರ್ಣವಾಗಿರುತ್ತೆ. ಅರ್ಥಪೂರ್ಣವಾಗಿರಲಾರದ ಹಾಗೆ ಯಾರಾದರೂ ಗಲಾಟೆ ಮಾಡಿದರೆ ಅವ್ರು ಯಾರನ್ನೂ ಬಿಡೋದಿಲ್ಲ ಇವರು ಅನ್ನೋದು ಖಚಿತ ಆಯಿತು. ಅಷ್ಟು ನಡೆದರೆ ಸಾಕು. ಯಾಕೆಂದರೆ ನಾವು ಮತ ಹಾಕಿರೋದು, ನಾವು ತೆರಿಗೆಯನ್ನು ಕೊಡೋರು, ನಮ್ಮ ಇಷ್ಟದ ಹಾಗೆ ಸರ್ಕಾರ ನಡಿಬೇಕೇ ವಿನಃ ಯಾರೋ ದುಂಡಾವರ್ತನೆ ಮಾಡೋರ ಮನಸ್ಸಿನ ಇದಕ್ಕೆ ವಿಮ್ಸ್ ಆ್ಯಂಡ್ ಫ್ಯಾನ್ಸಿಗೆ ನಡಿಬಾರ್ದದು ಅನ್ನೋದು. ತಮಗೇನನ್ಸುತ್ತೆ ದಯವಿಟ್ಟು ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ಕೆಳಗಡೆ Google Pay, PhonePe, Paytm ನಂಬರ್ಗಳನ್ನು ಕೊಡಲಾಗಿದೆ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ತಮ್ಮ ಸಹಾಯವನ್ನು ನಾವು ನಿರೀಕ್ಷೆ ಮಾಡ್ತೇವೆ. ನಮಸ್ಕಾರ.